tulunadu ಇನಲ್ಲಿ daivaradane ಬಹಳ ಭಕ್ತಿಭಾವದಿಂದ ನಡೆಯುತ್ತದೆ. ತನ್ನನ್ನ ನಂಬಿದವರನ್ನ ಎಂದಿಗೂ ಕೈ ಬಿಡುವುದಿಲ್ಲ ಎಂದು ದೈವವು tulunadu ಇನ ಜನರಿಗೆ ಯಾವುದೋ ಒಂದು ರೂಪದಲ್ಲಿ ಕಂಡು ವಿಸ್ಮಯ ಮೂಡಿಸುತ್ತದೆ. ಅಂತಹದೇ pavada ದೃಶ್ಯ ಶಿರ್ಲಾಲಿನ brahmabaidarkala ಗರಡಿಯಲ್ಲೂ ನಡೆದಿದೆ. ಇಡೀ ದೇವಸ್ಥಾನಕ್ಕೆ ಹೂವಿನಿಂದ ಅಲಂಕಾರಗೊಳಿಸಿದ್ದರೂ ಬೆರ್ಮೆರ್ಗುಂಡಕ್ಕೆ ನೇತು ಹಾಕಲಾಗಿದ್ದ 4 ಹಾರಗಳ ಪೈಕಿ ಮಧ್ಯದ 2 ಹಾರಗಳು ದೈವಗಳ ಭಂಡಾರ garadi ಪ್ರವೇಶ ಆದ ಕ್ಷಣದಿಂದ maanibaale ದರ್ಶನ ಸೇವೆ ಮುಗಿಯುವವರೆಗೂ ಜೋಕಾಲಿ ಆಡಿದಂತೆ ಕಂಡಿದ್ದು ಕಾರ್ಣಿಕ ಪುರುಷರ ಕಾರ್ಣಿಕ ಭಕ್ತಾಭಿಮಾನಿಗಳಿಗೆ ವಿಸ್ಮಯವನ್ನೇ ಮೂಡಿಸಿತು. ಅದರಲ್ಲೂ ದೈವಗಳ ನರ್ತನ ಸಂದರ್ಭ ಹೆಚ್ಚೆಚ್ಚು ಜೋಕಾಲಿ ಆಡಿದ್ದು ಭಕ್ತಿಯಿಂದ ನೋಡಿದರೆ ಅದು ದೈವದ ಇರುವಿಕೆ ಇದೆ ಎಂಬುದನ್ನ ಆ ದೈವಗಳು tulunadu ಇನ ಜನರಿಗೆ ತೋರಿಸಿಕೊಟ್ಟ ಅದ್ಭುತ ಕ್ಷಣದಂತೆ ಇತ್ತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.